ಪ್ರಪಂಚದಲ್ಲಿ ಮನುಷ್ಯ ತನ್ನ ಅಸ್ತಿತ್ವವನ್ನು ಉಳಿಸಿಕೊಳ್ಳೋಕೆ ಹೋರಾಡುತ್ತಿರುವಾಗ ಆ ಸಮಯದಲ್ಲಿ ಭಾರತದಲ್ಲಿ ಒಂದು ಮಹಾನ್ ಸಂಸ್ಕೃತಿಯ ಜನನವಾಗುತ್ತದೆ. ಅಲ್ಲಿ ಪ್ರತಿ ಧರ್ಮದ ಜನರು ಒಂದೇ ಕುಟುಂಬದ ಥರ ವಾಸಿಸುತ್ತಾರೆ. ಆದರೆ ಇಲ್ಲಿನ ಅಪಾರವಾದ ಸಂಪತ್ತಿನ ಮೇಲೆ ವಿದೇಶಿ ಆಕ್ರಮಣಕಾರಿಗಳ ದೃಷ್ಟಿ ಬೀಳತೊಡಗುತ್ತದೆ. 16ನೇ ಶತಮಾನದಲ್ಲಿ ಪಾಣಿಪತ್ನ ಯುದ್ಧವನ್ನು ಗೆದ್ದು ದಿಲ್ಲಿಯ ಕೋಟೆಗಳ ಮೇಲೆ ವಿಶಾಲವಾದ ಬಲಿಷ್ಠ ಸಾಮ್ರಾಜ್ಯವಾದ ಮುಘಲರ ಧ್ವಜ ಹಾರಾಡತೊಡಗುತ್ತದೆ. ಆ ಸಮಯದಲ್ಲಿ ಅನೇಕ ಚಿಕ್ಕ ಸಂಸ್ಥಾನಗಳು ತಮ್ಮನ್ನ ತಾವು ಉಳಿಸಿಕೊಳ್ಳಲು ಅನೇಕ ಪ್ರಯತ್ನಗಳನ್ನ ಮಾಡುತ್ತಾರೆ. ಭಾರತ ವರ್ಷದಲ್ಲಿ ಮುಂದಿನ 100 ವರ್ಷಗಳವರೆಗೆ ಯಾವ ರಾಜರೂ ಕೂಡ ಮುಘಲರ ವಿರುದ್ಧ ಹೋರಾಡುವ ಧೈರ್ಯವನ್ನ ಮಾಡುವುದಿಲ್ಲ. 17ನೇ ಶತಮಾನದಲ್ಲಿ ಮುಘಲ್ ಸಾಮ್ರಾಜ್ಯದ ಶಕ್ತಿಶಾಲಿಯಾದ ಅತ್ಯಂತ ಕ್ರೂರಿ ನಿರ್ದಯಿ ರಾಜನಾದ ಔರಂಗಜೇಬ್ ಮುಘಲ್ ಸಾಮ್ರಾಜ್ಯದ ಗದ್ದಿಗೆಯನ್ನ ಏರುತ್ತಾನೆ. ಆತ ಅತ್ಯಾಚಾರದ ಕ್ರೂರತ್ವದ ಸೀಮೆಯನ್ನೇ ದಾಟಿ ನಿಲ್ಲುತ್ತಾನೆ. ಆದರೆ ಯಾವಾಗ ಭೂಮಿ ಮೇಲೆ ಅತ್ಯಾಚಾರದ ಮಟ್ಟ ಮೀರುತ್ತದೆಯೋ ಆಗೆಲ್ಲ ಎಲ್ಲರನ್ನ ರಕ್ಷಿಸಲು ಒಬ್ಬ ಮಹಾಪುರುಷನ ಅವತಾರವಾಗುತ್ತದೆ. ಸಾಕ್ಷಾತ್ ದೇವಿ ಭವಾನಿ ಹಾಗೂ ಶಿವನ ಸ್ವರೂಪವಾಗಿರುವ ಒಂದು ಕುಡಿ ತಾಯಿ ಜೀಜಾಬಾಯಿಯವರ ಗರ್ಭದಿಂದ ಶಹಾಜಿ ರಾಜೇ ಭೋಸ್ಲೆ ಪರಿವಾರದಲ್ಲಿ ಜನ್ಮ ತಾಳುತ್ತದೆ. ಈ ಭೂಮಿಯನ್ನ ಔರಂಗಜೇಬ್ನಂತಹ ಕ್ರೂರಿಯಿಂದ ರಕ್ಷಿಸಲು ಈತ ಸ್ವರಾಜ್ಯದ ಜ್ಯೋತಿಯನ್ನ ಬೆಳಗಿಸಿ ಮರಾಠ ಸಾಮ್ರಾಜ್ಯದ ಸ್ಥಾಪನೆ ಮಾಡುತ್ತಾನೆ. ಆತನೇ ಭರತ ಭೂಮಿಯ ಮಹಾನ್ ನಾಯಕ chhatrapati shivaji maharaj. ಖಡ್ಗದಲ್ಲಿ ಮಿಂಚಿನ ಸೆಳೆತ, ಅಖಂಡ ಭಾರತವನ್ನೇ ಸ್ವತಂತ್ರಗೊಳಿಸುವ ಗುರಿ, ಮುಖದಲ್ಲಿ ಸಾವಿರ ವೀರ ಯೋಧರ ಹೊಳಪು, ಕಣ್ಣಲ್ಲಿ ಭಾರತದಿಂದ ಆಕ್ರಮಣಕಾರಿಗಳನ್ನ ಹೊಡೆದೋಡಿಸುವ ಒಂದೇ ಕನಸು, ಸಮರ್ಥ ನಾಯಕತ್ವ, ಸರಿಸಾಟಿ ಇಲ್ಲದ ರಾಜನೀತಿ, ಚಾಣಾಕ್ಷ ಯುದ್ಧ ನೀತಿಯಿಂದ ಮುಘಲರ ವಿರುದ್ಧ ಸೆಣಸಾಡಿ ಗುಲಾಮಗಿರಿಯಿಂದ ಮುಕ್ತಗೊಳಿಸುವ ಸ್ವರಾಜ್ಯ ಎಂಬ ಅಭಿಯಾನದ ಚುಕ್ಕಾಣಿಯನ್ನ ಹಿಡಿದು ಛತ್ರಪತಿಯಾಗಿ ಮೆರೆದ ಈ ವೀರನೇ ಶಿವಾಜಿ ಶಹಾಜಿ ಭೋನ್ಸ್ಲೆ. ಇವರ ಯುದ್ಧ ಯಾವುದೇ ಧರ್ಮದ ವಿರುದ್ಧ ಇರುವುದಿಲ್ಲ. ಇವರು ಹೋರಾಡಿದ್ದು ವಿದೇಶಿ ಆಕ್ರಮಣಕಾರಿಗಳ ಧರ್ಮಾಂಧತೆ ಹಾಗೂ ದೌರ್ಜನ್ಯದ ವಿರುದ್ಧ. ನಾಲ್ಕು ದಿಕ್ಕಿಗೂ ಪಸರಿಸಿದ ಶಿವಾಜಿಯ ಶೌರ್ಯದಿಂದಾಗಿ ಕ್ರೋಧಗೊಂಡ ಔರಂಗಜೇಬ್ ಹಲವು ಬಾರಿ ಸ್ವರಾಜ್ಯದ ಮೇಲೆ ದಂಡೆತ್ತಿ ಬರುತ್ತಾನೆ. ಹಾಗೆ ಪ್ರತಿ ಬಾರಿಯೂ ಸೋತು ಹಿಂತಿರುಗುತ್ತಾನೆ. ಔರಂಗಜೇಬ್ ಮತ್ತು ಆತನ ಕ್ರೌರ್ಯವನ್ನ ಮೆಟ್ಟಿ ನಿಲ್ಲುವ ಶೌರ್ಯ ಯಾರಿಗಾದ್ರೂ ಇದ್ದಿದ್ದೇ ಆದ್ರೆ ಅದು ದಕ್ಷಿಣ ಭಾರತದ ಹುಲಿ ವೀರ ಪರಾಕ್ರಮಿ chhatrapati shivaji maharaj.
1630ರ ವೇಳೆಗೆ ಸುವರ್ಣ ಭಾರತ ಆಂತರಿಕ ಕಲಹ ಹಾಗೂ ಕೆಲವರ ಕೂಟನೀತಿಗಳಿಂದಾಗಿ ಅನೇಕ ಭಾಗಗಳಾಗಿ ವಿಭಜನೆಯಾಗಿರುತ್ತದೆ. ಸಂಪೂರ್ಣ ಭಾರತ ವಿದೇಶಿ ಶಕ್ತಿಗಳ ವಶದಲ್ಲಿರುತ್ತದೆ. ದಕ್ಷಿಣದಲ್ಲಿ ಆದಿಲ್ ಶಾಹಿ, ನಿಜಾಂ ಶಾಹಿ ಹಾಗೂ ಕುತುಬ್ ಶಾಹಿಗಳ ಅತ್ಯಾಚಾರದಿಂದಾಗಿ ನಲುಗಿ ಹೋಗಿರುತ್ತದೆ. ಉತ್ತರದಲ್ಲಿ ಮುಘಲರು ಸಂಪೂರ್ಣ ಭಾರತವನ್ನ ವಶಪಡಿಸಿಕೊಳ್ಳಲು ಇನ್ನಿಲ್ಲದ ಕ್ರೂರತ್ವವನ್ನ ಮೆರೆದಿರುತ್ತಾರೆ. ಭಾರತೀಯರು ತಮ್ಮದೇ ನೆಲದಲ್ಲಿ ಗುಲಾಮರಂತೆ ಬದುಕಿರುತ್ತಾರೆ. ಇಂಥ ಸಮಯದಲ್ಲೇ ಒಬ್ಬ ವೀರ ಮರಾಠನ ಜನನವಾಗುತ್ತದೆ. ಚಿಕ್ಕ ಸೈನ್ಯವನ್ನ ಹೊಂದಿದ್ದರೂ ಕೂಡ ಹೇಗೆ ಶಿವಾಜಿ ಮಹಾರಾಜರು ಆದಿಲ್ ಶಾಹಿ ಹಾಗೂ ಮುಘಲರಿಗೆ ಸಿಂಹ ಸ್ವಪ್ನವಾಗಿ ಕಾಡುತ್ತಾರೆ, ಹೇಗೆ ಅವರು ಔರಂಗಜೇಬ್ನಂತಹ ಶಕ್ತಿಶಾಲಿಯನ್ನು ಕೂಡ ತನ್ನ ರಣನೀತಿಯಿಂದ, ಯುದ್ಧ ಕೌಶಲ್ಯಗಳಿಂದ ಆತನ ವಿರುದ್ಧ ಹೋರಾಡುತ್ತಾರೆ, ಯಾಕೆ ಶಿವಾಜಿ ಮಹಾರಾಜರನ್ನ ಛತ್ರಪತಿ ಎಂಬ ಬಿರುದಿನಿಂದ ಸನ್ಮಾನಿಸಲಾಯಿತು, ದಶಕಗಳೇ ಕಳೆದರೂ ಇವತ್ತಿಗೂ ಯಾಕೆ ಶಿವಾಜಿ ಮಹಾರಾಜರನ್ನ ಜನ ಆರಾಧಿಸುತ್ತಾರೆ, ಇಷ್ಟೊಂದು ಪ್ರೀತಿಸುತ್ತಾರೆ ಅನ್ನೋದನ್ನ ಮುಂದೆ ತಿಳಿಯೋಣ. ಶಿವಾಜಿ ಮಹಾರಾಜರ ಜನನ 19 ಫೆಬ್ರವರಿ 1630ರಲ್ಲಿ ಮಹಾರಾಷ್ಟ್ರದ ಶಿವನೇರಿ ಕೋಟೆಯಲ್ಲಿ ಆಗುತ್ತದೆ. ಆತನ ತಂದೆ ಶಹಾಜಿ ರಾಜೇ ಭೋಸ್ಲೆ, ಶಿವಾಜಿಯ ತಾಯಿ ಜೀಜಾಬಾಯಿ. ಜೀಜಾಬಾಯಿಯವರು ಶಿವಾಯಿ ದೇವಿಯ ಆರಾಧಕರಾಗಿರುತ್ತಾರೆ. ಹಾಗಾಗಿ ಮಗುವಿನ ಜನನದ ನಂತರ ಆತನಿಗೆ ಶಿವಾಜಿ ಎಂದು ನಾಮಕರಣ ಮಾಡಲಾಗುತ್ತದೆ. ಶಿವಾಜಿಯ ತಂದೆ ಶಹಾಜಿ ರಾಜೆಯವರು ಬಿಜಾಪುರದ ಆಸ್ಥಾನದಲ್ಲಿ ಪ್ರಧಾನ ಸೇನಾನಾಯಕನಾಗಿ ಕಾರ್ಯನಿರ್ವಹಿಸುತ್ತಾರೆ. ಹಾಗಾಗಿ ಶಿವಾಜಿಯ ಬಾಲ್ಯ ಸಾಕಷ್ಟು ಸಮಯ ಆತನ ತಾಯಿಯ ಜೊತೆ ಕಳೆಯತೊಡಗುತ್ತದೆ. ತಾಯಿ ಜೀಜಾಬಾಯಿ ಬಾಲ್ಯದಲ್ಲಿಯೇ ಶಿವಾಜಿಗೆ ರಾಮಾಯಣ ಮತ್ತು ಮಹಾಭಾರತದ ಕತೆಗಳನ್ನ ಹೇಳಿಕೊಡುತ್ತಿದ್ದರು. ಇದರ ಜೊತೆಗೆ ಸ್ವಾಭಿಮಾನ, ಧೈರ್ಯ ಹಾಗೂ ಸ್ವರಾಜ್ಯದ ಕನಸನ್ನ ಚಿಕ್ಕ ವಯಸ್ಸಿನಲ್ಲಿಯೇ ಬಿತ್ತಲು ಶುರು ಮಾಡುತ್ತಾರೆ. ಶಿವಾಜಿಯು ಖಡ್ಗ ಪ್ರಹಾರ, ಅಸ್ತ್ರಶಸ್ತ್ರಗಳ ಬಳಕೆ, ದಂಡನೀತಿ, ರಾಜಕೀಯ ತಂತ್ರಗಳನ್ನ ಬಾಳಾಜಿ ಔಜಿ ಮತ್ತು ದಾದೋಜಿ ಕೊಂಡದೇವರಿಂದ ಕಲಿಯುತ್ತಾರೆ. 1630ರಲ್ಲಿ ಶಿವಾಜಿಯ ಜನನದ ನಂತರ ಭಾರತದಲ್ಲಿ ಮೂರು ದೊಡ್ಡ ಸಾಮ್ರಾಜ್ಯಗಳು ಆಳುತ್ತಿರುತ್ತವೆ. ಅಹಮದ್ ನಗರದ ನಿಜಾಂಶಾಹಿ, ಬಿಜಾಪುರದ ಆದಿಲ್ಶಾಹಿ ಹಾಗೂ ಗೋಲ್ಕೊಂಡದ ಕುತುಬ್ ಶಾಹಿ. ಈ ಮೂರು ಸಾಮ್ರಾಜ್ಯಗಳು ಪರಸ್ಪರ ಕಾದಾಡುತ್ತಿರುತ್ತವೆ. ಈ ಮೂವರ ಪರಸ್ಪರ ಕದನಗಳನ್ನ ಉಪಯೋಗಿಸಿಕೊಂಡ ಮುಘಲರು ಉತ್ತರದ ಕಡೆಯಿಂದ ಈ ಮೂರು ಸಾಮ್ರಾಜ್ಯಗಳನ್ನ ವಶಪಡಿಸಿಕೊಳ್ಳುವ ಪ್ರಯತ್ನದಲ್ಲಿರುತ್ತಾರೆ. ಯಾಕೆಂದರೆ ದಕ್ಷಿಣವನ್ನು ವಶಪಡಿಸಿಕೊಂಡರೆ ಇಡೀ ಭಾರತವನ್ನ ವಶಪಡಿಸಿಕೊಂಡಂತೆ. ಈ ಸಮಯದಲ್ಲಿ ದಿಲ್ಲಿಯಲ್ಲಿ ಶಹಜಾನ್ನ ಆಡಳಿತವಿರುತ್ತದೆ. ಶಹಜಾನ್ ಆ ಸಮಯದಲ್ಲಿ ತನ್ನ ಮಗನಾದ ಔರಂಗಜೇಬ್ನನ್ನ ದಕ್ಷಿಣದ ಸುಬೇದಾರನಾಗಿ ನೇಮಿಸುತ್ತಾನೆ. ಸುಬೇದಾರನಾಗುತ್ತಿದ್ದಂತೆ ಔರಂಗಜೇಬ್ ಬಿಜಾಪುರದ ಮೇಲೆ ದಾಳಿ ಮಾಡುತ್ತಾನೆ. ಮುಘಲರ ಈ ದಾಳಿಯಿಂದ ಬಿಜಾಪುರದ ಆದಿಲ್ ಶಾನ ಶಕ್ತಿ ಕ್ಷೀಣಿಸತೊಡಗುತ್ತದೆ. ಈ ಕಡೆ ಶಿವಾಜಿಯು ಅನೇಕ ಯುದ್ಧ ಕೌಶಲ್ಯಗಳಲ್ಲಿ, ಮುಖ್ಯವಾಗಿ ಗೆರಿಲ್ಲಾ ಯುದ್ಧ ನೀತಿಗಳಲ್ಲಿ ಪರಿಣತಿಯನ್ನ ಹೊಂದಿರುತ್ತಾರೆ.
ಕೇವಲ 16ನೇ ವಯಸ್ಸಿನಲ್ಲಿ ಶಿವಾಜಿಯು 1645ರಲ್ಲಿ ಆದಿಲ್ ಶಾಹಿಯ ವಿರುದ್ಧ ಹೋರಾಡಿ ಗೆಲುವು ಸಾಧಿಸಿ ಆತನ ವಶದಲ್ಲಿರುವ ತೋರಣ ಕೋಟೆಯನ್ನ ವಶಪಡಿಸಿಕೊಳ್ಳುತ್ತಾರೆ. 1646ರಲ್ಲಿ ಬಿಜಾಪುರದ ಸುಲ್ತಾನರಾದ ಆದಿಲ್ ಶಾ ಕಾಯಿಲೆಗೆ ತುತ್ತಾಗುತ್ತಾರೆ. ಈ ಕಾರಣದಿಂದಾಗಿ ಬಿಜಾಪುರದ ಸಂಸ್ಥಾನವು ಕ್ಷೀಣಿಸತೊಡಗುತ್ತದೆ. ಈ ಸಮಯವನ್ನ ಉಪಯೋಗಿಸಿಕೊಂಡ ಅನೇಕ ಸಾಮಂತರು ಬಿಜಾಪುರದ ವಶದಲ್ಲಿರುವ ಅನೇಕ ಚಿಕ್ಕ ಕೋಟೆಗಳನ್ನ ವಶಪಡಿಸಿಕೊಳ್ಳುತ್ತಾರೆ. ಈ ಸಮಯದಲ್ಲಿ ಶಿವಾಜಿಯು ಅನೇಕ ಮರಾಠರನ್ನ ಸಂಘಟಿಸಿ ಬಿಜಾಪುರದ ಕೋಟೆಗಳನ್ನ ವಶಪಡಿಸಿಕೊಳ್ಳಲು ಯೋಜನೆ ರೂಪಿಸುತ್ತಾರೆ. ಮುಂದಿನ 2 ವರ್ಷಗಳಲ್ಲಿ ಶಿವಾಜಿಯು ಪುಣೆಯ ಹತ್ತಿರದ ಕೆಲವು ಕೋಟೆಗಳನ್ನ ವಶಪಡಿಸಿಕೊಳ್ಳುತ್ತಾರೆ. ಇದರಲ್ಲಿ ಕೊಂಡಾಣವು ಸೇರಿದಂತೆ ಪುರಂದರ್ ಕೋಟೆಗಳು ಒಳಗೊಂಡಿರುತ್ತವೆ. ಆಮೇಲೆ ಶಿವಾಜಿಯು ರಾಜ್ಗಢ್ ಕೋಟೆಯನ್ನು ವಶಪಡಿಸಿಕೊಳ್ಳುತ್ತಾರೆ. ನಂತರ ಇವರು ಪುಣೆಯ ಪೂರ್ವದಲ್ಲಿ ಬಾರಾಮತಿ ಹಾಗೂ ಇಂದಾಪುರ್ ಪ್ರದೇಶಗಳನ್ನ ತಮ್ಮ ನಿಯಂತ್ರಣಕ್ಕೆ ತೆಗೆದುಕೊಳ್ಳುತ್ತಾರೆ. ಅಲ್ಲಿಂದ ಶಿವಾಜಿಯು ಪಶ್ಚಿಮದ ಕೊಂಕಣದ ಕಡೆಗೆ ತೆರಳಿ ಅಲ್ಲಿ ಕಲ್ಯಾಣ್ನ ಮುಖ್ಯ ಪ್ರದೇಶಗಳನ್ನ ವಶಪಡಿಸಿಕೊಳ್ಳುತ್ತಾರೆ. ಇದೆಲ್ಲ ವಿಚಾರಗಳು ಬಿಜಾಪುರದ ಸುಲ್ತಾನರನ್ನ ಮತ್ತಷ್ಟು ಕೆರಳಿಸುತ್ತವೆ. ಸುಲ್ತಾನರ ಅನೇಕ ಸೋತ ಸಾಮಂತರು ಶಿವಾಜಿಯನ್ನ ಬಂಧಿಸಲು ಆದಿಲ್ ಶಾಗೆ ಮನವಿ ಸಲ್ಲಿಸುತ್ತಾರೆ. ಆದರೆ ಅಷ್ಟರಲ್ಲಾಗಲೇ ಶಿವಾಜಿಯು ಬಲಿಷ್ಠವಾಗಿರುತ್ತಾರೆ. ಶಿವಾಜಿಯ ವಿರುದ್ಧ ನೇರ ನೇರ ಹೋರಾಡಲಾಗದೆ 1648ರಲ್ಲಿ ಆದಿಲ್ ಶಾ ಆತನ ತಂದೆ ಶಹಾಜಿಯನ್ನ ಬಂಧಿಸುತ್ತಾನೆ. ಈ ವಿಷಯ ತಿಳಿದ ಕೂಡಲೇ ಶಿವಾಜಿಯು ಕೆಂಡಾಮಂಡಲವಾಗುತ್ತಾರೆ. ತನ್ನ ಚಾಣಾಕ್ಷ ಯುದ್ಧ ನೀತಿಯಿಂದ ತನ್ನ ತಂದೆಯನ್ನ ಬಂಧನದಿಂದ ಬಿಡಿಸುತ್ತಾರೆ. ಇದಾದ ನಂತರ ಶಿವಾಜಿಯು ಕೆಲವು ವರ್ಷಗಳವರೆಗೆ ತಮ್ಮ ವಿಜಯ ಯಾತ್ರೆಯನ್ನ ನಿಲ್ಲಿಸಿ ತಮ್ಮನ್ನ ತಾವು ಇನ್ನಷ್ಟು ಬಲಪಡಿಸಿಕೊಳ್ಳಲು ತಮ್ಮ ಸೈನ್ಯವನ್ನ ವಿಸ್ತಾರಗೊಳಿಸುವಲ್ಲಿ, ಆಯುಧಗಳನ್ನ ತಯಾರಿಸುವಲ್ಲಿ ತೊಡಗಿಸಿಕೊಳ್ಳುತ್ತಾರೆ. ಕೆಲವು ವರ್ಷಗಳ ನಂತರ ಮತ್ತಷ್ಟು ಶಕ್ತಿಶಾಲಿಯಾಗಿ ಹೊರಹೊಮ್ಮುತ್ತಾರೆ. 1656ರಲ್ಲಿ ಮಹಾಬಲೇಶ್ವರ್ ಜಾವಲಿಯ ಪ್ರದೇಶಗಳನ್ನ ವಶಪಡಿಸಿಕೊಳ್ಳುತ್ತಾರೆ. ಈ ಗೆಲುವು ಶಿವಾಜಿಗೆ ದಕ್ಷಿಣದ ಕಡೆಗೆ ಮುನ್ನುಗ್ಗುವ ಮಾರ್ಗವಾಗುತ್ತದೆ. 6 ವರ್ಷಗಳ ಬಳಿಕ ಮತ್ತೆ ಶುರುವಾದ ಶಿವಾಜಿಯ ಚಟುವಟಿಕೆಗಳಿಂದ ಮತ್ತಷ್ಟು ಕಸಿವಿಸಿಗೊಂಡ ಬಿಜಾಪುರದ ರಾಣಿಯು ತನ್ನ ಆಸ್ಥಾನದಲ್ಲಿ ಶಿವಾಜಿಯನ್ನ ಬಂಧಿಸುವ ಕುರಿತು ಪ್ರಸ್ತಾವನೆಯನ್ನ ಇಡುತ್ತಾರೆ. ಈ ಪ್ರಸ್ತಾವನೆಯನ್ನ ಸ್ವೀಕರಿಸಿದ ಆದಿಲ್ಶಾಹಿ ಸಂಸ್ಥಾನದ ಮುಖ್ಯ ಸೇನಾಪತಿಯಾಗಿದ್ದ ಹಾಗೂ ಅತ್ಯಂತ ಬಲಿಷ್ಠನಾಗಿದ್ದ ಅಫ್ಜಲ್ ಖಾನ್ ತಾನು ಶಿವಾಜಿಯನ್ನ ಬಂಧಿಸುವುದಾಗಿ ಶಪಥ ಮಾಡುತ್ತಾನೆ. ಈ ಅಫ್ಜಲ್ ಖಾನ್ ಇದಕ್ಕೂ ಮೊದಲೇ ಶಿವಾಜಿಯ ತಂದೆಯನ್ನ ಬಂಧಿಸಿ ಶಿವಾಜಿಯ ಸೋದರನನ್ನ ಕೊಂದು ಹಾಕಿ ಶಿವಾಜಿಯ ಕೆಂಗಣ್ಣಿಗೆ ಗುರಿಯಾಗಿರುತ್ತಾನೆ. ಶಿವಾಜಿಯನ್ನ ಹಿಡಿಯಲು ವಿಶಾಲವಾದ ಸೈನ್ಯದ ಜೊತೆ ಹೊರಟ ಅಫ್ಜಲ್ ಖಾನ್ ಶಿವಾಜಿಯನ್ನ ತನ್ನ ಕೂಟನೀತಿಯಿಂದ ವಂಚಿಸಿಕೊಳ್ಳಲು ನಿರ್ಧರಿಸುತ್ತಾನೆ. ಈ ಯೋಜನೆಯಂತೆ ಅಫ್ಜಲ್ ಖಾನ್ ಶಿವಾಜಿಯನ್ನ ಪ್ರತಾಪಗಡದ ಬೆಟ್ಟದ ತುದಿಯ ಬಳಿ ಶಾಂತಿ ಮಾತುಕತೆಗಾಗಿ ಆಹ್ವಾನಿಸುತ್ತಾನೆ. ಈತನ ಕೂಟನೀತಿಯನ್ನು ಮೊದಲೇ ಅರಿತಿದ್ದ ಶಿವಾಜಿಯು ಸಕಲ ತಯಾರಿಯೊಂದಿಗೆ 10 ನವೆಂಬರ್ 1659ರಂದು ಅಫ್ಜಲ್ ಖಾನ್ನನ್ನ ಭೇಟಿಯಾಗುತ್ತಾರೆ. ಈ ಭೇಟಿಯಲ್ಲಿ ತನ್ನ ವಿಶಾಲವಾದ ಶಕ್ತಿಶಾಲಿಯಾದ ಬಾಹುಗಳಿಂದ ಶಿವಾಜಿಯನ್ನ ಅಪ್ಪಿಕೊಂಡ ಅಫ್ಜಲ್ ಖಾನ್ ತಾನು ಅಡಗಿಸಿ ತಂದಿದ್ದ ಚಾಕುವಿನಿಂದ ಶಿವಾಜಿಯ ಬೆನ್ನಿನ ಮೇಲೆ ಹಲ್ಲೆ ಮಾಡುತ್ತಾನೆ. ಆದರೆ ಮೊದಲೇ ಸಕಲ ತಯಾರಿಯೊಂದಿಗೆ ಬಂದಿದ್ದ ಶಿವಾಜಿಯು ಬೆನ್ನಿನ ಮೇಲೆ ಬಟ್ಟೆಯ ಒಳಗೆ ತೆಳುವಾದ ಉಕ್ಕಿನ ಕವಚವನ್ನ ಧರಿಸಿರುತ್ತಾರೆ ಹಾಗೂ ತಾನೂ ಕೂಡ ಅಡಗಿಸಿ ತಂದಿದ್ದ ಬಾಗ್ನಕ್ ಎಂಬ ಅಸ್ತ್ರದಿಂದ ಅಫ್ಜಲ್ ಖಾನ್ನ ಹೊಟ್ಟೆಯನ್ನ ಹಿರಿದು ಕೊಲ್ಲುತ್ತಾರೆ. ಅಫ್ಜಲ್ ಖಾನ್ನ ಸಾವಿನ ನಂತರ ಅಲ್ಲೇ ಅಡಗಿಕೊಂಡಿದ್ದ ಮರಾಠ ಸೇನೆಯು ಅಫ್ಜಲ್ ಖಾನ್ನ ಸೇನೆಯ ಮೇಲೆ ದಾಳಿ ಮಾಡಿ ಅವರನ್ನ ಸಂಪೂರ್ಣವಾಗಿ ಸೋಲಿಸುತ್ತದೆ. ಈ ಸೋಲು ಬಿಜಾಪುರ ಸಾಮ್ರಾಜ್ಯಕ್ಕೆ ಭಾರೀ ಆಘಾತವನ್ನ ಉಂಟು ಮಾಡುವ ಜೊತೆಗೆ ಶಿವಾಜಿಯನ್ನ ಮತ್ತಷ್ಟು ಬಲಿಷ್ಠವಾಗುವಂತೆ ಮಾಡುತ್ತದೆ. 1656ರಲ್ಲಿ ಬಿಜಾಪುರದ ಸುಲ್ತಾನರಾದ ಆದಿಲ್ ಶಾರ ಮರಣದ ನಂತರ ಔರಂಗಜೇಬ್ ಬಿಜಾಪುರದ ಮೇಲೆ ದಂಡೆತ್ತಿ ಬರುತ್ತಾನೆ. ಈ ಯುದ್ಧದಲ್ಲಿ ಶಿವಾಜಿಯು ಮುಘಲರ ಜೊತೆ ಸೇರಿಕೊಂಡು ಬಿಜಾಪುರವನ್ನ ಸೋಲಿಸುತ್ತಾರೆ. ಇದಕ್ಕೆ ಬದಲಾಗಿ ಶಿವಾಜಿಯು ಈಗಾಗಲೇ ವಶಪಡಿಸಿಕೊಂಡ ಬಿಜಾಪುರದ ಕೋಟೆಗಳನ್ನ ಶಿವಾಜಿಗೆ ಬಿಟ್ಟುಕೊಡುವ ಒಪ್ಪಂದವಾಗಿರುತ್ತದೆ. ಇದರಿಂದಾಗಿ ಶಿವಾಜಿ ಹಾಗೂ ಮುಘಲರ ಸಂಬಂಧ ಕೆಲವು ಕಾಲ ಸ್ನೇಹಮಯವಾಗಿರುತ್ತದೆ. ಆದರೆ 1657ರಲ್ಲಿ ಶಹಜಾನ್ ತನ್ನ ಹಿರಿಯ ಮಗನಾದ ದಾರಾ ಶಿಕೋನನ್ನ ತನ್ನ ಉತ್ತರಾಧಿಕಾರಿಯಾಗಿ ನೇಮಿಸುತ್ತಾನೆ. ಆದರೆ ಇದರಿಂದ ಕೆಂಡಾಮಂಡಲವಾದ ಔರಂಗಜೇಬ್ ಶಹಜಾನ್ನ ಈ ನಿರ್ಧಾರವನ್ನ ತಿರಸ್ಕರಿಸುತ್ತಾನೆ ಹಾಗೂ ಔರಂಗಜೇಬ್ ತನ್ನನ್ನು ತಾನು ಸ್ವಯಂ ಸಾಮ್ರಾಟನಾಗಿ ಘೋಷಿಸಿಕೊಳ್ಳುತ್ತಾನೆ. ಮೇ ತಿಂಗಳ 1658ರ ಸಾಮುಗಢ್ ಯುದ್ಧದಲ್ಲಿ ದಾರಾ ಶಿಕೋನನ್ನ ಸೋಲಿಸಿ ಔರಂಗಜೇಬ್ ದೊಡ್ಡ ಗೆಲುವನ್ನ ಸಾಧಿಸುತ್ತಾನೆ. ನಂತರ ತನ್ನ ತಂದೆಯಾದ ಶಹಜಾನ್ನನ್ನ ಗದ್ದುಗೆಯಿಂದ ಇಳಿಸಿ ಮುಘಲ್ ಸಾಮ್ರಾಜ್ಯದ ಚುಕ್ಕಾಣಿಯನ್ನ ಹಿಡಿಯುತ್ತಾನೆ. ಈ ಸಮಯವನ್ನ ಉಪಯೋಗಿಸಿಕೊಂಡ ಶಿವಾಜಿಯು ಮುಘಲರ ವಶದಲ್ಲಿದ್ದ ದಕ್ಷಿಣದ ಎಲ್ಲಾ ಪ್ರದೇಶಗಳನ್ನ ವಶಪಡಿಸಿಕೊಳ್ಳುತ್ತಾರೆ. ಇದರ ಜೊತೆಗೆ ಅಹಮದ್ ನಗರ ಮತ್ತು ರೈಸಿಂಗ್ ಕೋಟೆಗಳನ್ನು ವಶಪಡಿಸಿಕೊಳ್ಳುತ್ತಾರೆ. ಇದೆಲ್ಲದರಿಂದ ಔರಂಗಜೇಬ್ ಹಾಗೂ ಶಿವಾಜಿಯ ನಡುವೆ ಮತ್ತಷ್ಟು ಬಿರುಕುಂಟಾಗುತ್ತದೆ. ಇಡೀ ಉತ್ತರ ಭಾರತವನ್ನ ವಶಪಡಿಸಿಕೊಂಡ ಔರಂಗಜೇಬ್ ದಕ್ಷಿಣದ ಕಡೆಗೆ ತನ್ನ ವಕ್ರದೃಷ್ಟಿಯನ್ನ ಬೀರುತ್ತಾನೆ. ಆದರೆ ಆ ವೇಳೆಗಾಗಲೇ ಶಿವಾಜಿಯು ದಕ್ಷಿಣದ 40 ಕೋಟೆಗಳನ್ನು ವಶಪಡಿಸಿಕೊಂಡಿರುತ್ತಾರೆ. ಶಿವಾಜಿಯು ಎತ್ತರವಾದ ಕೋಟೆಗಳನ್ನು ತನ್ನ ರಣನೀತಿಗಳ ಕೇಂದ್ರ ಬಿಂದುವಾಗಿಸುತ್ತಿದ್ದರು ಹಾಗೂ ಪ್ರತಿ ಕೋಟೆಯಲ್ಲೂ 3 ಸಮಾನ ಹುದ್ದೆಗಳ ಅಧಿಕಾರಿಗಳನ್ನ ನೇಮಿಸುತ್ತಿದ್ದರು. ಯಾಕೆಂದರೆ ಈ ಮೂವರಲ್ಲಿ ಒಬ್ಬರು ಶತ್ರುಗಳ ಜೊತೆ ಸೇರಿಕೊಂಡರೆ ಇನ್ನಿಬ್ಬರು ಕೋಟೆಯನ್ನ ರಕ್ಷಿಸಬಹುದು ಎಂದು. ಇದು ಕೂಡ ಶಿವಾಜಿ ಮಹಾರಾಜರ ರಣನೀತಿಯ ಒಂದು ಭಾಗವಾಗಿತ್ತು. ಗೆರಿಲ್ಲಾ ಮಾದರಿಯ ಯುದ್ಧದಲ್ಲಿ ಶಿವಾಜಿ ಮಹಾರಾಜರು ನಿಪುಣರಾಗಿದ್ದರು. ಇವರು ಚಿಕ್ಕ ಚಿಕ್ಕ ಗುಂಪುಗಳಾಗಿ ಶತ್ರುಗಳ ಮೇಲೆ ಆಕ್ರಮಣ ಮಾಡಿ ಕಾಡಿನಲ್ಲಿ ಮಾಯವಾಗುತ್ತಿದ್ದರು. ಶಿವಾಜಿಯು 1657ರಲ್ಲೇ ಒಂದು ಶಕ್ತಿಶಾಲಿಯಾದ ನೌಕಾಸೇನೆಯನ್ನ ನಿರ್ಮಿಸುತ್ತಾರೆ. ಶಿವಾಜಿಯು ಸಮುದ್ರದ ಮೇಲಿನ ನಿಯಂತ್ರಣಕ್ಕಾಗಿ ಸಿಂಧುದುರ್ಗ, ಸುವರ್ಣದುರ್ಗ ಹಾಗೂ ವಿಜಯದುರ್ಗಗಳಲ್ಲಿ ಮುಖ್ಯ ಬಂದರು ಮತ್ತು ಕೋಟೆಗಳನ್ನು ನಿರ್ಮಿಸುತ್ತಾರೆ. ಶಿವಾಜಿಯ ನೌಕಾಪಡೆಯಲ್ಲಿ ಮೂರು ರೀತಿಯ ಯುದ್ಧ ನೌಕೆಗಳಿರುತ್ತವೆ. ಇವುಗಳನ್ನು ಕ್ರಮವಾಗಿ ಗುರಾಬ್ ಎಂದರೆ ಯುದ್ಧ ಹಡಗು, ಗಲೀವತ್ ಎಂದರೆ ದಾಳಿಗೆ ಬಳಸುವ ವೇಗವಾದ ನೌಕೆ, ಫಲ ಎಂದರೆ ಯೋಧರ ಮತ್ತು ಶಸ್ತ್ರಾಸ್ತ್ರಗಳ ಸಾಗಾಣಿಕೆಗೆ ಬಳಸುವ ದೊಡ್ಡ ಹಡಗು ಎಂದು ವಿಭಜಿಸಲಾಗುತ್ತದೆ. ಇತಿಹಾಸದ ಪ್ರಕಾರ ಶಿವಾಜಿಯ ನೌಕಾಪಡೆಯಲ್ಲಿ ಈ ರೀತಿಯ 400ಕ್ಕೂ ಅಧಿಕ ನೌಕೆಗಳಿರುವುದಾಗಿ ತಿಳಿದು ಬರುತ್ತದೆ. ಆದುದರಿಂದ ಇವರನ್ನ ಭಾರತೀಯ ನೌಕಾಪಡೆಯ ಪಿತಾಮಹ ಅಂತಲೂ ಕರೆಯಲಾಗುತ್ತದೆ. ಹೀಗೆ ಮರಾಠ ಸಾಮ್ರಾಜ್ಯವು ಶಿವಾಜಿ ಮಹಾರಾಜರ ನೇತೃತ್ವದಲ್ಲಿ ಮತ್ತಷ್ಟು ಬಲಗೊಳ್ಳುತ್ತಾ ಹೋಗುತ್ತದೆ. 1660ರಲ್ಲಿ ಆದಿಲ್ ಶಾಗೆ ತನ್ನ ಗುಪ್ತಚರರಿಂದ ಶಿವಾಜಿಯು ಕೇವಲ ತನ್ನ 600 ಜನ ಸೈನಿಕರೊಂದಿಗೆ ಪನಾಲ ಕೋಟೆಯಲ್ಲಿ ಇರುವುದಾಗಿ ತಿಳಿದು ಬರುತ್ತದೆ. ಈ ಸದಾವಕಾಶವನ್ನು ಉಪಯೋಗಿಸಿಕೊಂಡ ಆದಿಲ್ ಶಾ ಸಿದ್ದಿ ಜೋಹರ್ನನ್ನ ತನ್ನ 10,000 ಸೈನಿಕರೊಂದಿಗೆ ಶಿವಾಜಿಯನ್ನ ಬಂಧಿಸಲು ಕಳುಹಿಸುತ್ತಾನೆ. ಮಧ್ಯರಾತ್ರಿಗಾಗಲೇ ಸಿದ್ದಿ ಜೋಹರ್ ಶಿವಾಜಿ ತಂಗಿರುವ ಪನ್ಹಾಲಾ ಕೋಟೆಯನ್ನ ನಾಲ್ಕು ಕಡೆಯಿಂದಲೂ ಮುತ್ತಿಗೆ ಹಾಕುತ್ತಾನೆ. ಈ ಸಮಯವನ್ನ ಸಹನೆಯಿಂದ ಸ್ವೀಕರಿಸಿದ ಶಿವಾಜಿಯು ತಾಳ್ಮೆಯಿಂದ ಕೋಟೆಯ ಒಳಗೆ ಇದ್ದು ಒಳ್ಳೆಯ ಸಮಯಕ್ಕಾಗಿ ಕಾಯುತ್ತಾರೆ. ಸುಮಾರು 4 ತಿಂಗಳುಗಳವರೆಗೆ ಸಿದ್ದಿ ಜೋಹರ್ನ ಸೈನ್ಯ ಕೋಟೆಯ ಸುತ್ತಲೂ ಶಿವಾಜಿಗಾಗಿ ಕಾದು ಕಾದು ಸೋತು ಹೋಗಿರುತ್ತದೆ. ಸ್ವರಾಜ್ಯದ ಈ ಅಭಿಯಾನದಲ್ಲಿ ಅನೇಕ ಮಹಾನ್ ವೀರಯೋಧರು ಶಿವಾಜಿ ಮಹಾರಾಜರ ಜೊತೆ ಎದೆಗೆ ಎದೆ ಕೊಟ್ಟು ಹೋರಾಡಿದ್ದಾರೆ. ಇದರಲ್ಲಿ ಪ್ರಮುಖರಾದವರು ಮರಾಠರ ವೀರಯೋಧ ಬಾಜಿಪ್ರಭು ದೇಶಪಾಂಡೆ. ಇವರ ಚಾಕಚಕ್ಯತೆಯಿಂದ ಸಿದ್ದಿ ಜೋಹರ್ನ ಸೈನ್ಯದ ಕಣ್ಣು ತಪ್ಪಿಸಿ ಶಿವಾಜಿಯು ಪನ್ಹಾಲಾ ಕೋಟೆಯಿಂದ ತಪ್ಪಿಸಿಕೊಳ್ಳುತ್ತಾರೆ. ಈ ವಿಷಯ ತಿಳಿಯುತ್ತಿದ್ದಂತೆ ಸಿದ್ದಿ ಜೋಹರ್ನ 10,000 ವಿಶಾಲವಾದ ಸೇನೆಯು ಶಿವಾಜಿಯ ಸೈನ್ಯವನ್ನ ಹಿಂಬಾಲಿಸುತ್ತದೆ. 300 ಜನ ವೀರಮಾವಳರ ಸೈನ್ಯದ ಜೊತೆ ಶಿವಾಜಿಯು ಮುಂದೆ ಸಾಗುತ್ತಾರೆ. ಇನ್ನುಳಿದ ಕೇವಲ 300 ಜನ ವೀರಮಾವಳರ ಜೊತೆ ಶಿವಾಜಿಯನ್ನ ಹಿಂಬಾಲಿಸುತ್ತಿದ್ದ 10,000 ಸಿದ್ದಿ ಜೋಹರ್ನ ವಿಶಾಲವಾದ ಸೈನ್ಯವನ್ನ ತಡೆಗಟ್ಟಲು ವೀರ ಯೋಧ ಬಾಜಿಪ್ರಭು ದೇಶಪಾಂಡೆ ಪವನಕಿಂಡದಲ್ಲಿ ಎದುರಾಳಿ ಸೇನೆಯೊಂದಿಗೆ ಹೋರಾಟ ನಡೆಸುತ್ತಾರೆ. ಈ ಯುದ್ಧವು ಇದುವರೆಗೂ ಇತಿಹಾಸದ ಶ್ರೇಷ್ಠ ಯುದ್ಧಗಳಲ್ಲಿ ಪರಿಗಣಿಸಲ್ಪಡುತ್ತದೆ. ಕೇವಲ ಮುಟ್ಟಿಯಷ್ಟಿರುವ ಮರಾಠ ಸೇನೆಯು ವಿಶಾಲವಾದ ಸೈನ್ಯದ ಜೊತೆ ವೀರಾವೇಶದಿಂದ ಹೋರಾಡುತ್ತದೆ. ಶಿವಾಜಿ ಮಹಾರಾಜರು ಸುರಕ್ಷಿತವಾಗಿ ವಿಶಾಲಗಡ ಕೋಟೆ ತಲುಪಿ ತೋಪನ್ನ ಹಾರಿಸಿ ತಾನು ಸುರಕ್ಷಿತವಾಗಿರುವ ಸಂದೇಶ ಕೊಡುವವರೆಗೂ ಬಾಜಿಪ್ರಭು ದೇಶಪಾಂಡೆಯವರು ಹೋರಾಡಿ ವೀರ ಮರಣವನ್ನಪ್ಪುತ್ತಾರೆ.
ಶಿವಾಜಿಯ ಈ ಶಕ್ತಿಯನ್ನ ಅರಿತ ಔರಂಗಜೇಬ್ ಶಿವಾಜಿಯನ್ನ ಹತ್ತಿಕ್ಕಲು ತನ್ನ ಮಾವನಾದ ಶಾಯಿಸ್ತಾ ಖಾನ್ನನ್ನ ದಕ್ಷಿಣದ ಸುಬೇದಾರನಾಗಿ ನೇಮಿಸುತ್ತಾನೆ. 1.5 ಲಕ್ಷದ ವಿಶಾಲವಾದ ಸೈನ್ಯದೊಂದಿಗೆ ಶಾಯಿಸ್ತಾ ಖಾನ್ನನ್ನ ಪುಣೆಗೆ ಕಳುಹಿಸುತ್ತಾರೆ. ಶಾಯಿಸ್ತಾ ಖಾನ್ ಪುಣೆಯನ್ನ ಆಕ್ರಮಿಸಿಕೊಂಡು ಶಿವಾಜಿಯ ಬಾಲ್ಯ ನಿವಾಸವಾದ ಲಾಲ್ ಮಹಲ್ನಲ್ಲಿಯೇ ವಾಸಿಸತೊಡಗುತ್ತಾನೆ. ಸತತ 3 ವರ್ಷಗಳವರೆಗೆ ಶಾಯಿಸ್ತಾ ಖಾನ್ ಸಿಕ್ಕ ಸಿಕ್ಕ ಕಡೆಯೆಲ್ಲ ಕೊಳ್ಳೆ ಹೊಡೆಯತೊಡಗುತ್ತಾನೆ. ಶಾಯಿಸ್ತಾ ಖಾನ್ನ ಈ ಅಕ್ರಮಗಳನ್ನ ತಡೆಗಟ್ಟಲು ಶಿವಾಜಿಯು 1663ರ ಏಪ್ರಿಲ್ ತಿಂಗಳ ರಾತ್ರಿ ಕೇವಲ 200 ಸೈನಿಕರೊಂದಿಗೆ ಪುಣೆಯ ಲಾಲ್ ಮಹಲ್ ಮೇಲೆ ದಾಳಿ ನಡೆಸುತ್ತಾರೆ. ಮುಘಲ್ ಸಾಮ್ರಾಜ್ಯದ ಸೈನಿಕರಂತೆ ವೇಷ ಧರಿಸಿಕೊಂಡು ಗೆರಿಲ್ಲಾ ಮಾದರಿಯ ಯುದ್ಧ ತಂತ್ರದಿಂದ ಕೋಟೆಯ ಒಳಗೆ ನುಗ್ಗಿದ ಶಿವಾಜಿ ಹಾಗೂ ಅವರ ಸೈನ್ಯದಿಂದ ಕಕ್ಕಾಬಿಕ್ಕಿಯಾದ ಶಾಯಿಸ್ತಾ ಖಾನ್ ಕಿಟಕಿಯಿಂದ ಹೊರಜಿಗಿದು ತಪ್ಪಿಸಿಕೊಳ್ಳುತ್ತಾನೆ. ಆದರೆ ಶಿವಾಜಿಯ ಪ್ರಹಾರದಿಂದ ತನ್ನ 3 ಬೆರಳುಗಳನ್ನ ಕಳೆದುಕೊಳ್ಳುತ್ತಾನೆ. ಹಾಗೂ ಶಾಯಿಸ್ತಾ ಖಾನ್ನ ಮಗನಾದ ಅಬು ಫತೇನನ್ನ ಶಿವಾಜಿಯ ಸೈನ್ಯ ಕೊಂದು ಹಾಕುತ್ತದೆ. ಇಷ್ಟರಲ್ಲಾಗಲೇ ಶಿವಾಜಿಯ ಖಜಾನೆಯು ಮುಗಿದು ಹೋಗುವ ಹಂತಕ್ಕೆ ಬಂದಿರುತ್ತದೆ. ತನ್ನ ನಶಿಸುತ್ತಿರುವ ಖಜಾನೆಯನ್ನ ತುಂಬಿಸಲು ಶಿವಾಜಿಯು 1664ರಲ್ಲಿ ಈಗಿನ ಗುಜರಾತ್ನ ಸೂರತ್ತನ್ನ ವಶಪಡಿಸಿಕೊಂಡು ಅಲ್ಲಿರುವ ದೊಡ್ಡ ಸಂಪತ್ತನ್ನ ತಮ್ಮದಾಗಿಸಿಕೊಳ್ಳುತ್ತಾರೆ. ಸೂರತ್ ಮುಘಲರಿಗೆ ದೊಡ್ಡ ವಾಣಿಜ್ಯ ಮತ್ತು ಆರ್ಥಿಕ ಕೇಂದ್ರವಾಗಿರುತ್ತದೆ. ಶಿವಾಜಿಯ ಈ ದಾಳಿಯು ಮುಘಲರಿಗೆ ಆರ್ಥಿಕ ಹಿನ್ನಡೆಯನ್ನ ಉಂಟು ಮಾಡುತ್ತದೆ. ಮುಂದೆ ಶಿವಾಜಿಯು 13 ಫೆಬ್ರವರಿ 1665ರಲ್ಲಿ ಈಗಿನ ಕರ್ನಾಟಕದ ಪೋರ್ಚುಗೀಸರ ವಶದಲ್ಲಿದ್ದ ಬಸ್ರೂರ್ನ ಪ್ರಮುಖ ಬಂದರಿನ ಮೇಲೆ ಆಕ್ರಮಣ ಮಾಡಿ ಒಂದು ದೊಡ್ಡ ಸಂಪತ್ತನ್ನ ವಶಪಡಿಸಿಕೊಳ್ಳುತ್ತಾರೆ. ಒಂದು ಕಡೆ ಶಾಯಿಸ್ತಾ ಖಾನ್ನ ಮೇಲೆ ಆದಂತಹ ಶಿವಾಜಿಯ ಆಕ್ರಮಣ ಹಾಗೂ ಸೂರತ್ನ ಸಂಪತ್ತನ್ನ ಕಳೆದುಕೊಂಡ ಔರಂಗಜೇಬ್ ಮತ್ತಷ್ಟು ಕೆಂಡಾಮಂಡಲವಾಗುತ್ತಾನೆ. ಇದರ ಪರಿಣಾಮವಾಗಿ ಶಿವಾಜಿಯನ್ನ ಸೋಲಿಸಲು ರಜಪೂತ್ ದೊರೆ ರಾಜ ಜಯಸಿಂಗ್ರನ್ನ 1 ಲಕ್ಷದ ವಿಶಾಲವಾದ ಸೇನೆಯೊಂದಿಗೆ ಕಳಿಸುತ್ತಾರೆ. ರಾಜ ಜಯಸಿಂಗ್ನ ನೇತೃತ್ವದ ವಿಶಾಲವಾದ ಸೇನೆಯು ಅನೇಕ ಗ್ರಾಮೀಣ ಭಾಗಗಳನ್ನು ನಾಶ ಮಾಡುತ್ತಾ 1665ರ ಆಸುಪಾಸಿನಲ್ಲಿ ಸೇನೆಯು ಪುರಂದರ ಕೋಟೆಯನ್ನ ಸುತ್ತುವರೆಯುತ್ತದೆ. ನಂತರ ಕೆಲವು ದಿನಗಳಲ್ಲಿ ಶಿವಾಜಿ ಹಾಗೂ ಜಯಸಿಂಗ್ರ ಮಧ್ಯೆ ಶಾಂತಿಯ ಒಪ್ಪಂದ ಏರ್ಪಡುತ್ತದೆ. 11 ಜೂನ್ 1665ರಂದು ಇವರಿಬ್ಬರು ಪುರಂದರ ಒಪ್ಪಂದಕ್ಕೆ ಸಹಿ ಹಾಕುತ್ತಾರೆ. ಈ ಒಪ್ಪಂದದ ಪ್ರಕಾರ ಶಿವಾಜಿ ತಮ್ಮ 23 ಕೋಟೆಗಳನ್ನ ಮುಘಲ್ ಸಾಮ್ರಾಜ್ಯಕ್ಕೆ ಒಪ್ಪಿಸಬೇಕು ಹಾಗೂ ಶಿವಾಜಿಯವರು ಮುಘಲ್ ಸಾಮ್ರಾಟ ಔರಂಗಜೇಬ್ ಅವರ ಆಸ್ಥಾನಕ್ಕೆ ಹಾಜರಾಗಬೇಕು ಎಂದು ಒಪ್ಪಂದದಲ್ಲಿ ಉಲ್ಲೇಖಿಸಲಾಗಿರುತ್ತದೆ. ಈ ಒಪ್ಪಂದದಂತೆ ಶಿವಾಜಿಯು 23 ಕೋಟೆಗಳನ್ನ ಕಳೆದುಕೊಳ್ಳಬೇಕಾಗಿ ಬರುತ್ತದೆ. ಈಗ ಶಿವಾಜಿಯ ಹತ್ತಿರ ಕೇವಲ 12 ಕೋಟೆಗಳು ಉಳಿದುಕೊಳ್ಳುತ್ತವೆ. ಮರಾಠರನ್ನ ಸಂಪೂರ್ಣವಾಗಿ ನಾಶ ಮಾಡುವ ಉದ್ದೇಶ ಹೊಂದಿರುವ ಔರಂಗಜೇಬ್ ಈ ಸಂಧಾನಕ್ಕೆ ಸುಲಭವಾಗಿ ಒಪ್ಪಿಕೊಳ್ಳುವುದಿಲ್ಲ. ಆದರೂ ಜೈಸಿಂಗ್ರ ಮನವರಿಕೆಯಿಂದ ಕೊನೆಗೂ ಒಪ್ಪಿಕೊಳ್ಳುತ್ತಾರೆ. 1666ರ ಮೇ ತಿಂಗಳಲ್ಲಿ ಶಿವಾಜಿ ತಮ್ಮ ಪುತ್ರ sambaji ಜೊತೆ ಸೇರಿ ಔರಂಗಜೇಬ್ನ ಆಸ್ಥಾನಕ್ಕೆ ಭೇಟಿ ಕೊಡುತ್ತಾರೆ. ಆದರೆ ಔರಂಗಜೇಬ್ ಶಿವಾಜಿಯನ್ನ ಒಬ್ಬ ರಾಜನಂತೆ ಗೌರವಿಸದೆ ಸಾಮಾನ್ಯ ಪ್ರಜೆಯಂತೆ ಅವಮಾನಿಸುತ್ತಾರೆ. ಇದರಿಂದ ಕ್ರೋಧಗೊಂಡ ಶಿವಾಜಿಯು ಔರಂಗಜೇಬ್ನ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸುತ್ತಾರೆ. ಇದರಿಂದ ಕುಪಿತಗೊಂಡ ಔರಂಗಜೇಬ್ ಶಿವಾಜಿಯನ್ನ ಬಂಧಿಸಿ ಸೆರೆಮನೆಗೆ ತಳ್ಳುತ್ತಾನೆ. ಇದೆಲ್ಲದರಿಂದ ಶಿವಾಜಿಗೆ ಬೇಗ ಅರ್ಥವಾಗುತ್ತದೆ, ಪುರಂದರ ಶಾಂತಿ ಒಪ್ಪಂದ ಕೇವಲ ಒಂದು ಸಂಚು ಆಗಿದ್ದು ಇವರ ನಿಜವಾದ ಉದ್ದೇಶ ಶಿವಾಜಿಯನ್ನ ಕೊಲ್ಲುವುದಾಗಿರುತ್ತದೆ. ಕೆಲವೇ ದಿನಗಳಲ್ಲಿ ಬ್ರಾಹ್ಮಣರಿಗೆ ಕಳಿಸುವ ಹಣ್ಣು ಮತ್ತು ಸಿಹಿ ತಿನಿಸುವ ಬುಟ್ಟಿಗಳಲ್ಲಿ ಅಡಗಿಕೊಂಡು ಔರಂಗಜೇಬ್ನ ಸೈನ್ಯದ ಕಣ್ಣು ತಪ್ಪಿಸಿ ಶಿವಾಜಿ ಅಲ್ಲಿಂದ ತಪ್ಪಿಸಿಕೊಳ್ಳುತ್ತಾರೆ. ಆಗ್ರಾದ ಕೋಟೆಯಿಂದ ತಪ್ಪಿಸಿಕೊಂಡ ಶಿವಾಜಿಯು ಸಾಧುವಿನ ವೇಷ ಬದಲಿಸಿ ಮಾರುವೇಷದಲ್ಲಿ ಪಯಣಿಸುತ್ತಾ ರಾಜಗಡಕ್ಕೆ ತಲುಪುತ್ತಾರೆ. ಆಗ್ರಾದಿಂದ ತಪ್ಪಿಸಿಕೊಂಡ ಶಿವಾಜಿಯು ಮತ್ತಷ್ಟು ಬಲಿಷ್ಠವಾದ ಸೈನ್ಯವನ್ನ ಕಟ್ಟಿ ಈ ಹಿಂದೆ ಸೋತ ಎಲ್ಲಾ ಕೋಟೆಗಳನ್ನ ಒಂದೊಂದಾಗಿ ವಶಪಡಿಸಿಕೊಳ್ಳಲು ಶುರು ಮಾಡುತ್ತಾರೆ. ಇದರಿಂದ ಮತ್ತಷ್ಟು ಕ್ರೋಧಗೊಂಡ ಔರಂಗಜೇಬ್ 1670ರಲ್ಲಿ ತನ್ನ ಶಕ್ತಿಶಾಲಿಯಾದ ಸೇನಾ ನಾಯಕನಾದ ಉದಯ್ ಬಾನ್ನನ್ನ ಕೊಂಡಾಣದ ಕೋಟೆಗೆ ರಕ್ಷಕನಾಗಿ ವಿಶಾಲವಾದ ಸೈನ್ಯದೊಂದಿಗೆ ಕಳುಹಿಸುತ್ತಾನೆ. ಆ ಕಾಲದಲ್ಲಿ ಮುಘಲರ ಆಕ್ರಮಣಕಾರಿಗಳ ವಿಶಾಲವಾದ ಸೈನ್ಯವನ್ನ ಎದುರಿಸಿ ನಿಲ್ಲುವ ಶಕ್ತಿ ಕೇವಲ ಛತ್ರಪತಿ ಶಿವಾಜಿ ಮಹಾರಾಜರಿಗಿತ್ತು. ಆದರೆ ಇವರ ತೋಳಿಗೆ ಬಲ ಕೊಟ್ಟು ಎದೆಗೆ ಎದೆ ಕೊಟ್ಟು ಹೋರಾಡಿದವರಲ್ಲಿ ಬಾಜಿಪ್ರಭು ದೇಶಪಾಂಡೆ, ಏಸಾಜಿ ಕಂಕ್, ದಾದಾ ಸಾಹೇಬ್ ನರಸ್ಪ್ರಭು, ನೂರ್ ಖಾನ್ ಬೇಗ್ ಹಾಗೂ ಇವರೆಲ್ಲರಲ್ಲಿ ಶಿವಾಜಿಯ ಹೃದಯಕ್ಕೆ ಹತ್ತಿರವಾದವರು ಶಿವಾಜಿ ಮಹಾರಾಜರ ಬಲಗೈನಂತಿದ್ದ ಕೊಂಕಣದ ಕೆಂಪು ಮಣ್ಣಿಂದ ಜನಿಸಿದ ಉಮ್ರಟ್ನ ಗಂಡುಗಲಿ ಸುಬೇದಾರ್ ತಾನಾಜಿ ಮಾಲುಸುರೆ. 1670ರಲ್ಲಿ ಉದಯ್ಬಾನ್ನಿಂದ ಕೊಂಡಾಣವನ್ನ ಮುಕ್ತಗೊಳಿಸಲು ಮರಾಠ ಸಾಮ್ರಾಜ್ಯದ ಮತ್ತೊಬ್ಬ ಮಹಾನ್ ನಾಯಕ ಸುಬೇದಾರ್ ತಾನಾಜಿ ಮಾಲುಸುರೆಯವರ ನೇತೃತ್ವದಲ್ಲಿ ಉದಯಬಾನ್ ತಂಗಿದ್ದ ಕೊಂಡಾಣದ ಕೋಟೆಯ ಮೇಲೆ ಆಕ್ರಮಣ ಮಾಡುತ್ತಾರೆ. ಈ ಭೀಕರ ಯುದ್ಧದಲ್ಲಿ ಉದಯಬಾನ್ನನ್ನ ಸೋಲಿಸಿ ಕೊಂಡಾಣವನ್ನ ಮುಘಲರ ಮುಷ್ಟಿಯಿಂದ ಮುಕ್ತಗೊಳಿಸುತ್ತಾರೆ. ಆದರೆ ಈ ಯುದ್ಧದಲ್ಲಿ ಸುಬೇದಾರ್ ತಾನಾಜಿ ಮಾಲುಸುರೆಯವರು ವೀರ ಮರಣವನ್ನಪ್ಪುತ್ತಾರೆ.
ಸಮಸ್ತ ಮರಾಠರನ್ನ ಒಟ್ಟುಗೂಡಿಸಲು ಮರಾಠ ಸಾಮ್ರಾಜ್ಯದ ಉನ್ನತಿಗಾಗಿ 6 ಜೂನ್ 1674ರಲ್ಲಿ ಶಿವಾಜಿಯ ರಾಜ್ಯಾಭಿಷೇಕವಾಗುತ್ತದೆ ಹಾಗೂ ಅವರಿಗೆ ಛತ್ರಪತಿ ಎಂಬ ನಾಮಾಂಕಿತದೊಂದಿಗೆ ಸನ್ಮಾನಿಸಲಾಗುತ್ತದೆ. ಇದರ ನಂತರ ಶಿವಾಜಿಯು ಹಿಂದ್ವಿ ಸ್ವರಾಜ್ಯದ ಘೋಷಣೆ ಮಾಡುತ್ತಾರೆ. ವಿಜಯನಗರದ ಪತನದ ನಂತರ ದಕ್ಷಿಣ ಭಾರತದಲ್ಲಿ ಇದು ಮೊದಲ ಹಿಂದೂ ಸಾಮ್ರಾಜ್ಯವಾಗಿರುತ್ತದೆ. ಆದರೆ ಶಿವಾಜಿಯ ಸಾಮ್ರಾಜ್ಯವು ಮುಘಲರ ಮುಂದೆ ಇನ್ನೂ ತುಂಬಾ ಚಿಕ್ಕದಾಗಿರುತ್ತದೆ. ಇಷ್ಟು ಚಿಕ್ಕದಾದ ರಾಜ್ಯವನ್ನ, ಸೈನ್ಯವನ್ನ ಇಟ್ಟುಕೊಂಡು ಮುಘಲರ ವಿರುದ್ಧ ಹೋರಾಡುವುದು ಕಷ್ಟ ಎಂದು ಅರಿತ ಶಿವಾಜಿ ಮಹಾರಾಜರು ತಮ್ಮ ಸಾಮ್ರಾಜ್ಯವನ್ನ ವಿಸ್ತರಿಸುವ ಹಾಗೂ ಬಲಪಡಿಸುವ ಕುರಿತು ಚಿಂತಿಸುತ್ತಾರೆ. ಅದರಂತೆ 1674ರಿಂದ 1680ರವರೆಗೆ ದಕ್ಷಿಣ ದಿಗ್ವಿಜಯ ಎಂಬ ಅಭಿಯಾನವನ್ನ ಆರಂಭಿಸಿ ಹೈದರಾಬಾದ್ ಸಂಸ್ಥಾನಗಳ ಮೇಲೆ ದಾಳಿ ಮಾಡುತ್ತಾರೆ. ಅಲ್ಲಿಂದ ದಕ್ಷಿಣದ ಕಡೆಗೆ ಚಲಿಸಿ ತಮಿಳುನಾಡಿನ ಜಿಂಜಿಕೋಟೆ, ವೆಲ್ಲೂರ್ ಕೋಟೆ, ಕಾಂಚೀಪುರಂ, ತಂಜಾವೂರ್ ಹಾಗೂ ಕರ್ನಾಟಕದ ಬೆಳಗಾವಿ ಕೋಟೆ, ಜಮಖಂಡಿ, ಬಾಗಲಕೋಟೆ ಮತ್ತು ಬೀದರ್ಗಳನ್ನ, ಮಹಾರಾಷ್ಟ್ರದ ಪನ್ಹಾಲ ಕೋಟೆಯನ್ನ ತಮ್ಮ ಸಾಮ್ರಾಜ್ಯದಲ್ಲಿ ಸೇರ್ಪಡೆಗೊಳಿಸುತ್ತಾರೆ. ಶಿವಾಜಿಯ ಆಡಳಿತಾವಧಿಯಲ್ಲಿ ಮಹಿಳೆಯರ ಮೇಲಿನ ಅತ್ಯಾಚಾರಗಳನ್ನ ಸಂಪೂರ್ಣವಾಗಿ ನಿಷೇಧಿಸುತ್ತಾರೆ. ತನ್ನ ಸೈನಿಕರಿಗೆ ಯಾವ ಹೆಣ್ಣಿನ ಮೇಲೂ ಮಕ್ಕಳ ಮೇಲೂ ದಾಳಿ ಮಾಡದಂತೆ ಎಚ್ಚರಿಕೆ ಕೊಡುತ್ತಾರೆ. ಸಮಗ್ರ ಭೂವ್ಯವಸ್ಥೆಯನ್ನ ಜಾರಿಗೆ ತರುತ್ತಾರೆ. ವ್ಯಾಪಾರ ಮತ್ತು ವಾಣಿಜ್ಯಕ್ಕೆ ಉತ್ತೇಜನ ನೀಡುತ್ತಾರೆ. ನ್ಯಾಯಾಧೀಶ ಎಂಬ ಹುದ್ದೆಯನ್ನ ರಚಿಸಿ ನ್ಯಾಯಾಂಗ ವ್ಯವಸ್ಥೆ ಗಟ್ಟಿಯಾಗಿ ನಿಲ್ಲುವಂತೆ ನೋಡಿಕೊಳ್ಳುತ್ತಾರೆ. ಶಿವಾಜಿ ಮಹಾರಾಜರು ಎಲ್ಲಾ ಧರ್ಮದವರ ಸಮಾನತೆಗಾಗಿ ಅವಿರತವಾಗಿ ಶ್ರಮಿಸಿದ್ದಾರೆ. ಶಿವಾಜಿಯ ಆಡಳಿತದಲ್ಲಿ ಮುಸ್ಲಿಂ ನಾಯಕರಾಗಿದ್ದ ಸಿದ್ದಿ ಇಬ್ರಾಹಿಂರವರು ಶಿವಾಜಿಯ ಆರ್ಥಿಕ ಮತ್ತು ರಾಜಕೀಯ ಸಲಹೆಗಾರರಾಗಿ, ದೌಲತ್ ಖಾನ್ ಅವರು ಶಿವಾಜಿಯ ಆಪ್ತ ಸೇನಾ ನಾಯಕನಾಗಿ, ಸಿದ್ದಿಕಿಯವರು ಶಿವಾಜಿಯ ನೌಕಾಪಡೆಯ ಮುಖ್ಯಸ್ಥನಾಗಿ, ಮೊಹಮ್ಮದ್ ಖಾನ್ ರವರು ಅಂತರ್ಗತ ಸೈನಿಕ ಬಳಗದ ಮುಖ್ಯಸ್ಥನಾಗಿ ಇರುವುದೇ ಹಿಂದೂ ಮುಸ್ಲಿಂ ಸಾಮರಸ್ಯಕ್ಕೆ ಸಾಕ್ಷಿಯಾಗಿದೆ. ಸಾಮಾನ್ಯರಂತೆ ಬೆಳೆದು ಚಿಕ್ಕ ವಯಸ್ಸಿನಲ್ಲಿಯೇ ಸ್ವರಾಜ್ಯದ ಜ್ಯೋತಿಯನ್ನ ಬೆಳಗಿಸಿ ರಣಾಂಗಣದಲ್ಲಿ ಮಿಂಚಿನಂತೆ ಹೋರಾಡಿ ವಿಶಾಲವಾದ ಸಾಮ್ರಾಜ್ಯವನ್ನ ಸ್ಥಾಪಿಸಿ ಮೊಘಲರಿಗೆ ಸಿಂಹ ಸ್ವಪ್ನವಾಗಿ ಛತ್ರಪತಿಯಾಗಿ ಮೆರೆದ ಶಿವಾಜಿ ಮಹಾರಾಜರು 1680 ಏಪ್ರಿಲ್ 3ರಂದು ರಾಯಗಢ ಕೋಟೆಯಲ್ಲಿ ಅಸುನೀಗುತ್ತಾರೆ. ಆ ದಿನ ಮರಾಠ ಸಾಮ್ರಾಜ್ಯಕ್ಕೆ ಬರಸಿಡಿಲು ಬಡಿದಂತಾಗುತ್ತದೆ. ಆ ದಿನ ಸ್ವರಾಜ್ಯದ ಜ್ಯೋತಿ ಆರಿ ಹೋದರೂ ಅವರ ಪರಾಕ್ರಮದಿಂದ, ಅವರ ಮಾನವೀಯ ಮೌಲ್ಯಗಳಿಂದ ದಶಕಗಳೇ ಕಳೆದರೂ ಇವತ್ತಿಗೂ ಶಿವಾಜಿ ಮಹಾರಾಜರು ಎಲ್ಲರ ಹೃದಯ ಸಾಮ್ರಾಟರಾಗಿ, ಕ್ಷತ್ರಪತಿಯಾಗಿ ಶಾಶ್ವತವಾಗಿ ಉಳಿದುಕೊಂಡಿದ್ದಾರೆ. ವೀಕ್ಷಕರೇ, ಈ ವೀರನ ಕಥೆಯನ್ನ ಚಿಕ್ಕ ಮಕ್ಕಳಿಂದ ಹಿಡಿದು ಎಲ್ಲ ವರ್ಗದವರು ನೋಡಲೇಬೇಕಾದ ಕಥೆಯಾಗಿದೆ. ಮಾನವೀಯ ಮೌಲ್ಯಗಳನ್ನ ಬೆಳೆಸಿಕೊಳ್ಳುವ, ಸೋತ ಮನಸ್ಸುಗಳಲ್ಲಿ ಉತ್ಸಾಹದ ಚಿಲುಮೆಯನ್ನ ತುಂಬುವ, ಸರ್ವ ಧರ್ಮಗಳ ಸಮಾನತೆಗೆ ಸ್ಫೂರ್ತಿ ಕೊಡುವ ಈ ವೀರನ ಕಥೆಯನ್ನ ಈ ಮಹಾನ್ ನಾಯಕನಿಗೆ ಒಂದು ಲೈಕ್ ಅಂಡ್ ಶೇರ್ ಮಾಡುವ ಮೂಲಕ ಪ್ರತಿ ಮನೆ ಮನೆಗೂ ಪ್ರತಿ ಮನಸ್ಸಿಗೂ ತಲುಪಿಸಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಮುಗಿಸೋಣ.
ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತಾ ಇನ್ನಷ್ಟು ಈ ತರಹದ ವಿಡಿಯೋಸ್ಗಳನ್ನು ಮಾಡಲು ಪ್ರೋತ್ಸಾಹಿಸಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಲೈಕ್ ಅಂಡ್ ಶೇರ್ ಮಾಡಿ. ಧನ್ಯವಾದಗಳು.